ಜಿಂದಾಬಾದ್ ಜಿಂದಾಬಾದ್.
ಚಲೋ ಭೀಮಾ ಕೊರೆಂಗಾವ್ ಯಾತ್ರೆಗೆ ಚಾಲನೆ ನೀಡಿದ ವಕೀಲರ ಸಂಘದ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಎ.ನಂಜುಂಡಪ್ಪ. ದೇಶದ ಸ್ವಾಭಿಮಾನ, ದಲಿತರ ವಿಜಯ ಸಂಕೇತವಾದ ಕೊರೆಂಗಾವ್ ವಿಜಯ ಸ್ತಂಭಕ್ಕೆ ಭೇಟಿ ಕೊಟ್ಟು ವೀರ ಯೋಧರಿಗೆ ಗೌರವಪೂರ್ವಕವಾದ ಕ್ರಾಂತಿಕಾರಿ ಭೀಮಾ ನಮನಗಳನ್ನು ಸಲ್ಲಿಸಲು ಪ್ರಯಾಣಿಸುತ್ತಿರುವ ನಮ್ಮ ದಲಿತ ಮುಖಂಡರಿಗೆ ಶುಭವಾಗಲಿ ಎಂದು ವಕೀಲ ಸಂಘದ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಎ.ನಂಜುಂಡಪ್ಪ ತಿಳಿಸಿದ್ದಾರೆ. ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಇರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ನಿರ್ಮಾಣ ಜಾಗದಲ್ಲಿ ಇರುವ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ನಂತರ ಚಲೋ ಭೀಮಾ ಕೊರೆಂಗಾವ್ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶ್ರೀನಿವಾಸ್, ಈಶ್ವರಪ್ಪ, ಮುಖಂಡರಾದ ಗಿರಿಜಾ ಕಲ್ಯಾಣ ಮಂಟಪದ ಮಾಲೀಕ ಬಾಬಣ್ಣ, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನಾ ಸಂಚಾಲಕರಾದ LN Narasimhaiah, MV Narasimhappa, DK Ramesh, K Satish, G Babu, G Narasimhappa, Y Narayanaswamy, Shivanna, PLD bank ನಿರ್ದೇಶಕರಾದ ವೆಂಕಟರಮಣ, ಶ್ರೀನಿವಾಸ, ಅಶೋಕ, ಟೈಲರ್ ವೆಂಕಟೇಶ, ಧನಂಜಯ್, ನಂಜುಂಡಪ್ಪ, MV Shivanna ಇದ್ದರು.
ವತಿಯಿಂದ ನಮ್ಮ ಇಡೀ ಪ್ರಪಂಚಕ್ಕೆ ಭಾರತ ರತ್ನ ಪ್ರಶಸ್ತಿಯನ್ನು ಹೊಂದಿರುವಂಥ ಭಾರತ ರತ್ನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸವಿನೆನಪಿಗಾಗಿ, ಜೊತೆಗೆ ನಮ್ಮ ಒಂದು ಕೊರೆಂಗಾವ್, ಭೀಮಾ ಕೊರೆಂಗಾವ್ ಅವರ ಒಂದು ವಿಜಯೋತ್ಸವದ ಸವಿನೆನಪಿಗಾಗಿ Bagepalli ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ನನ್ನ ದಲಿತ ಬಂಧುಗಳು ಈ ದಿವಸ ಅಲ್ಲಿ ಜನವರಿ 1ನೇ ತಾರೀಕು ವಿಜಯೋತ್ಸವವನ್ನು ನಡೆಯುತ್ತದೆ. ಪೇಶ್ವಾರ್ ಮತ್ತು ಮಹರ್ ಅವರ ಒಂದು ಇಬ್ಬರ ಒಂದು ಮಧ್ಯದಲ್ಲಿ ಆಗಿರುವಂಥ ಒಂದು ಯುದ್ಧದಲ್ಲಿ ಆ ಮಹರ್ ಜಾತಿಯವರಾದಂಥ ಎಲ್ಲ ದಲಿತರನ್ನು ವಿಜಯೋತ್ಸವವನ್ನು ಆ ಯುದ್ಧದಲ್ಲಿ ಗೆದ್ದು ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಅದರ ಸಲುವಾಗಿ ಇವತ್ತು ಎಲ್ಲರೂ ಹೋಗ್ತಾ ಇದ್ದಾರೆ. ಇವರಿಗೆಲ್ಲ ಶುಭವಾಗಲಿ, ಒಳ್ಳೆಯ ಪ್ರಯಾಣ ಆಗಲಿ ಮತ್ತು ಇವರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸುತ್ತೇನೆ.